ಸದ್ದಾಮ್ಗರೆ ಪೂರಾ ಹೊಲ ಅವ್ನ ಕೈಯಾಗ ಕೊಟ್ಟಿನಿ. ಆಳ್ ಏಸ್ ಹೇಳ್ತಾನು ಏಸ್ ಬಿಡ್ತಾನು ಒಟ್ಟೆ ಗೊತ್ತಿಲ್ಲ. ಹೆಣ್ಣಾಳ್ ಹೇಳ್ತೇನೆ ಅವನಿಗೆ, ಹೆಣ್ಣಾಳ್ ಹೇಳನು ಗಂಡಾಳ್ ಹೇಳನು. ಕಸ ರೇ ಪೂರಾ ಕಸಕ್ ಬಂದದ ಹೊಲ ಈಗ. ಕಸ ತೆಗಸ್ತಾನೋ ಇಲ್ಲ ಗೊತ್ತಿಲ್ಲ. ಅವ್ನ ಮಗನ್ ಹೊಟ್ಟೆ ಚಂದೆ ಬೇರೆ ಅವ. ಹೋಗ್ತೀನಿ ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗಿ ಮಾತಾಡ್ತೀನಿ ಅವ್ನಿಗೆ. ಉಳ್ಳಾಗಡ್ಡಿಗೆ ನೀರ್ ಬಿಟ್ಟಿಲ್ಲ, ಅಲ್ಲಿ ಎಲ್ಲಿ ನೀರೇ ಬಿಟ್ಟಿಲ್ಲ ಅವ. ಏನ್ ಮಾಡ್ತಾನೋ ಏನಿಲ್ಲ ಗೊತ್ತಿಲ್ಲ. ಏ ಬಾಯಿ, ಕೆಲ್ಸಕ್ಕೆ ಹೇಳ ನಿನ್ ನಿನಗ?
ಓರಿ ಮಲಕ್ರ. ಹ್ಞೂ ರೀ.
ಮತ್ ಏನ್ ಮಾಡತ್ತೀರಿ ನೀವು?
ಕೆಲ್ಸ ಮಾಡತ್ತೀರಿ ಮಲಕ್ರ.
ಹೊಟ್ಟೆ ತಿರ್ಗಾಡತ್ತಿರಲ್ಲ, ಎಸ್ ಮಂದಿ ಹೇಳನ?
ಒಂದ್ ನಾಲ್ಕ್ ಮಂದಿಗೆ ಹೇಳನ್ರಿ ಮಲಕ್ರ.
ನಾಲ್ಕ್ ಮಂದಿ. ನಾರೇ ಈಗ ಬೆಂಗಳೂರ್ ಹೊಂಟೀನಿ, ನಾ ಎಲೆಕ್ಷನ್ ನಿಂದ್ರ ಅದೀನಿ, ಬೆಂಗಳೂರ್ ಹೊಂಟೀನಿ.
ಹ್ಞೂ ರೀ. ಹ್ಞೂ ರೀ ಮಲಕ್ರ.
ಬರ್ರದಾಗ ಒಟ್ಟು ಹೊಲ್ದಾಗ ಹೆಂಗ್ ಇರ್ಬೇಕು, ಒಟ್ಟೆ ಒಂದ್ ಕಸ ಇರ್ಬಾರ್ದು, ಹಂಗ ಮಾಡ್ರಿ.
ಹ್ಞೂ ರೀ ಮಲಕ್ರ. ಹ್ಞೂ ರೀ ಮಲಕ್ರ. ಹ್ಞೂ ರೀ.
ಎಲ್ಲ ಹೋಗ್ಯಾನ ಸದ್ದಮ್ಮ?
ಸದ್ದಮ್ಮ ಅಲ್ಲಿ ಹೋಗ್ಯಾನ್ರಿ, ಚಂಬರ್ ಬಲ್ಲಿ ಮೋಟರ್ ಚಾಲು ಮಾಡ್ಲಕತ್ತನ್ರಿ. ಆ ರೀ, ಆ ಮೂಲ್ಯಾಗ್ರಿ.
ಅಲ್ಲಿ ಹೋಗ್ಯಾನ?
ಹ್ಞೂ ರೀ ಮಲಕ್.
ಅಲ್ಲೇ ಹೋಗ್ತೀನಿ ತೋನ.
ನಡ್ರಿ ನಡ್ರಿ, ಕೆಲ್ಸಕ್ಕ ಲೇಟ್ ಆಗ್ಯದ.
ಲೇಟ್ ಆಗ್ಯದ.
ಮೊದ್ಲ ಹೊಯ್ಕೋತಾರ ಅವ್ರು.
ಮಾಡದ ನಿಮಗ.
ಏನಾಗೋದಿಲ್ಲ, ನಿಮ್ ಇದು ನೋಡ ಹಚ್ಕೊಳಲ್ಲ ಕೆಲ್ಸಕ್ಕಲ್ಲಿ.
ಹಾ.
ಹಾ, ಎಲ್ಲಿ ತಗೊಂಬಂದಿರಿ ಅಂತಾರ.
ಇವ್ರ್ ಕೆಲ್ಸ ಮಾಡ್ತಾರ, ಕೆಲ್ಸ ಮಾಡಂಗ್ಯಾರ ಕಾಣ್ಲಾತಾರ ಒಬ್ರೇ. ಏನ್ ಇವ್ರ ಜೀನ್ಸ್ ಪ್ಯಾಂಟ, ಏನ್ ಟೀ ಶರ್ಟ, ಏನ್ ಇವ್ರ ಟಾಪ ಪ್ಯಾಂಟ. ಈ ನಮ್ನಿ ಕಾಲೇಜ್ ಹೋಗೋರಂಗ ಬಂದಾರ, ಇವ್ರ ಕೆಲ್ಸ ಮಾಡ್ತಾರ. ಕೇಳಿ ಬರ್ತೀನಿ ಅದ ಹೋಗಿ. ಎದಕ್ ಬಂದ್ರಿ ನೀವು?
ಕೆಲ್ಸ ಮಾಡಾಕ್ರಿ.
ಕೆಲ್ಸಿಗೆ ಬಂದಿದ್ದೇವು.
ಓ ಯವ್ವ, ನೀವ್ ಕೆಲ್ಸ ಮಾಡೋರ?
ಮತ್ತೇನ್ ಹೆಂಗ್ ಕಾಣತ್ತೀವಿ ಕಣ್ಣಿಗೆ?
ಹೆಂಗ್ ಕಾಣತ್ತೆ ನಿಮಗ?
ಇವ್ ಎಲ್ಲಾ ಹಾಕೊಂಡ್ ಕೆಲ್ಸ ಮಾಡ್ತೀರಿ?
ನಾವ್ ಇವೇ ಹಾಕೊಂಡ್ ಮಾಡ್ತೇವ್ರಿ.
ಇವೇ ಹಾಕೊಂಡ ಕೆಲ್ಸ ಮಾಡ್ತೀವಿ.
ಕೆಲ್ಸಿಗೆ ಅರ್ಬಿ ಬೇಕೇನು?
ಹೆಂಗ್ ಮಾಡ್ತಾರ ತೋರಸ್ರಿ ನೋಡೋಣ.
ಹಿಂಗ್ ಎತ್ತಿ ಮಾಡಿ ಕುಂದಿರ್ತೇವ್, ಕೂತ್
ಎತ್ತಿ ಮಾಡ್ತೀರಿ? ಹಾ, ಕೂತ್ ಮಾ ಕೂತ್ ಮಾಡ್ತೀರಿ, ನಿಂತ್ ಮಾಡಲ್ಲೇನು?
ಕುಂದಿರ್ತೇವ್, ಕೂತ್ ಕಿತ್ತೇವ್. ಹ್ಮ್ ಹ್ಮ್ ಏ ಇಲ್ಲ, ಬಗ್ಗಿ ಮಾಡ್ತೇವ್, ಬಗ್ಗಿ ಬಗ್ಗಿ.
ಬಾಯ್ಗೆ ಮಾಡ್ತೀರೇನು? ಹೌದಾ? ಬಾಯ್.
ಹ್ಮ್, ನೀವ್ ಹೆಂಗ್ ಮಾಡ್ತೀರಿ?
ನೀವ್ ಹೆಂಗ್ ಮಾಡ್ತೀರಿ?
ಆ ಆ ನಾವು ಬಗ್ಗಿ ಮಾಡ್ತೇವ್, ಕೂತ್ ಮಾಡ್ತೇವ್, ನಿತ್ ಮಾಡ್ತೇವ್, ಮಕ್ಕೊಂದ್ ಮಾಡ್ತೇವ್.
ನೀವ್ ಬಗ್ ಮಾಡ್ತೀರ, ಕೂತ್ ಮಾಡ್ತೀರ, ಮಕ್ಕೊಂಡ್ ಮಾಡ್ತೀರಿ?
ನಮಗೆಲ್ಲ ಇದ್ರ ಸರ್ವಿಸ್ ಅದ. ಹ್ಯಾಂಗ್ ಮಾಡ್ಬೇಕಂದ್ರ ಸರ್ವಿಸ್ ಅದ.
ನಿಮ್ ಸರ್ವಿಸ್ ಇದ್ರ ಪಿ ಎಚ್ ಡಿ ಅದ್ರಿ.
ಹತ್ತಿ ಮಾತಾಡ್ಕೊಬ್ಯಾಡ್ರಿ, ಹತ್ತಿ ಮಾತಾಡ್ಬೇಡ. ಕಿತ್ತೋದಂದ್ರ ಹೇಳ್ರಿ ಕಿತ್ತಿ ತೋರ್ಸ್ತೀನಿ, ಹರಿಯದಿದ್ರ ಹೇಳ್ರಿ ಹರಿದ್ ತೋರ್ಸ್ತೀನಿ.
ಹಿಂದ
ಹಾ, ಹತ್ತಿ ಹಾಕೋದಂದ್ರ ಏನ್ ಬಾಳ ಸುಲಭ ತಿಳ್ಕೊಂಡ್ರೆ ನಮಗ್
ಗೋಳೆ ಹಾಕೋದಂದ್ರ ಗೋಳೆ ಹಾಕ್ತೇವ್.
ಇಲ್ಲ ಇಲ್ಲ, ಕಿತ್ತದು ಹರಿಯೋದು ಎಲ್ಲ ಪಿ ಎಚ್ ಡಿ ಮುಗ್ಸ್ಯಾರ ತಿನ್ನಾಗ ಹೇಳ್ಯಾರ ಅವ್ರು.
ಹತ್ತಿ ಹಾಕಕ್ ಬರ್ತದ. ಹ್ಮ್.
ಹಾ, ಬರ್ರಿ, ಕೆಲ್ಸ ಮಾಡತ್ರಿ ಬರ್ರಿ.
ಏ ಆಗಲ್ಲ ನಮ್ ಕೈಯಲ್ಲಿ.
ಯಾಕ?
ಆ ಸದ್ದಂ ಬರತನ, ಸದ್ದಂ
ಅಣ್ಣ ಬರ್ತಾನ ಮಾಡಲ್ಲ.
ಕೆಲ್ಸ ಮಾಡಂಗಿಲ್ಲ.
ಬರ್ತಾನ ನೋಡು, ಆಮೇಲೆ ಕೆಲ್ಸ ಮಾಡ್ರ ಏನ್ರಿ ಅಲ್ಲಿ ಕುಂದ್ರ.
ಏ ನಡ್ ಕೊಡೋಣಂತಲ್ ನಳಿಗೆ.
ಹ್ಮ್,
ಆ ಸದ್ಯ ಬರೋತನ ನೀವ್ ಇಲ್ಲಿ ಕೆಲ್ಸ ಮಾಡಲ್ಲ.
ಮಾಡಲ್ ನಾವ್. ಅವ ಹತ್ಯಾರ ಅನ್ಬೇಕ, ಅವ ಕೆಲ್ಸ
ಬರ್ರಿ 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 ಬರ್ರಿ.
ನಾಳೆ ಕುಂದಿರ್ತೇವ್ ನಾವ್.
ಮಾಡತ್ತೇಳಿ.
ನಾಳೆ ಕುಂದ್ರ ಬಾ ಬಾ ಬಾ, ಇರ್ಲಿ ಬಾ. ಹಾ ಬಾ.
ಬರ್ಲಿ ಬರ್ಲಿ ಆ ಮಗ, ಆ ಮಗಂದದ ನಂದದ ನೋಡೇ ಬಿಡ್ತೀನಿ.
ಹೋಗ್ ಮಾಡ್ತೀರಂದ್ರ ಮಾಡ್ಬೋರಿ, ನಡ್ರಿ ಕುಂದ್ರಂಬ್ರಿ. ನೋಡ್ಕೋ ಹೋಗ್.
ಹಿಂಗ ಇವ್ರಿ ಕೆಲ್ಸಕ್ಕೆ ಹಚ್ಚಾನ, ಈ ಮಗನ್ ನೋಡ್ತೀನಿ.
ಅದೇ.
ಏ ಸದ್ಯ, ಬರ್ಲ ಇಲ್ಲಿ, ಬಿಟ್ಟು ಬಾ ಅಲ್ಲೇ. ಅದೇ ನಾವ್ ಮಾಡ್ತೇ ಬಾ. ಮೊದಲ ಕೂಲಿದಾರ ಬಂದಾರ ಅಲ್ಲೇ ಇಲ್ಲಿ, ಹೇಳಿ ಅಲ್ಲ. ಬಾ ಬಾ ಬಾ.
ಈಕಿ ಯಾಕೆ ಹೊಯ್ಕೊಳಕತ್ತಳು ಮರ? ಈಕಿಗೇನ್ ಕಡಿಮೆ ಬಿತ್ತು? ಸಾವ್ಕಾರ್ಗ ಭೇಟ ಆದಂಗ ಕಾಣಿಸ್ತಾಳ ಈಕಿ. ಹಾ ಹಾ, ಬಂದೆ ಬಂದೆ. ಅವನವನ ಕೆಲಸ ಮಾಡಕ್ ಹಚ್ತಾವ ಅವನವನ. ಓಸು ಹೆಂಗಸರು ನನ್ನ ಕೈಯಾಗ ಕೊಟ್ಟು ಬಿಡ್ತಾನ ಅವ ಸಾವ್ಕಾರ, ತಾ ಪಾರಾಗಿ ಬಿಡ್ತಾನ. ಓಸರ್ ಹೆಂಗ್ ಸಂಭಾಳಿಸ್ಲಿ ಒಪ್ಪನ? ಬಜ್ಜ ಹಿಡ್ದು ಬಿಟ್ಟೈತಿ ಮಾರಾಯ ನನಗ. ಬಂದೆ ಬಂದೆ ತಡಿ. ಈಕಿ ಹೊಯ್ಕೊಳಕ್ ಹತ್ತಾಳ ಅಂದ್ರೆ ಏಕಟ ಹೊಯ್ಕೋತಾಳ, ಒಟ್ಟ ಪುರ್ಸತಿನ ಇರಲ್ಲ ಈಕಿಗೆ. ಹಾ, ಎದಕ್ ದುಡಿಯಾಕದೀನೋ ಏನಿಲ್ಲ, ಯಾಕೆ ಹೊಯ್ಕೊಳಕತ್ತೀವೋ ಮರ ಮುಂಜ್ ಮುಂಜಾನೆ ಎದ್ದು?
ನಿನ್ನ ಬಾಯಾಗ ಮಣ್ಣು ಹಾಕ್ಲಿ ನಿಂದು.
ಹಾ,
ಆ ಯಾರಿಗ ಹೇಳಿ ಕೆಲ್ಸಿಗೆ ಹೋಗಿ?
ಹೆಣ್ಮಕ್ಳಿಗೆ ಹೇಳಿ ಬಂದೀನಿ.
ಹೆಣ್ಮಕ್ಳು ಅವ್ರು ಕೆಲ್ಸ ಮಾಡ್ತಾರ ನಂಗೈತಲ್ಲ.
ಹಾ, ಮತ್ತೆ ನಿನಗ ಅವ್ರ ಹೆಣ್ಮಕ್ಳ ಅಂತ ಕೇಳ್ತಾರ ಸರಳ, ಯಾ ಹೆಂಗಲ್ಲೇ ನಿನ್ ಗಂಡಸರು ಕಾಣಕತ್ತಾರ ಅವ್ರು?
ಪ್ಯಾಂಟ್ ಹಾಕೊಂಡ್ ಬಂದಾರ, ಟಿ ಶರ್ಟ್ ಹಾಕೊಂಡ್ ಬಂದಾರ, ಕಣ್ಣಿಗೆ ಚಸ್ಮಾ ಹಾಕೊಂಡ್ ಬಂದಾರ, ಅವ್ರ ಕೆಲ್ಸ ಮಾಡ್ತಾರ ಇಲ್ಲಿ?
ನಿಂದ್ ಏನ್ ಮಾಡೋದೈತಿ, ನೀ ಅಟ್ ಮಾಡು. ಅವ್ರು ಕೆಲಸಾರೆ ಮಾಡಾಕ ಬರ್ಲಿ, ಕಿತ್ತಾಕರೆ ಬರ್ಲಿ, ಹರ್ಯಾಕರೆ ಬರ್ಲಿ. ನೋಡು, ಮಾಲಕ್ ಏನಂದ ನನಗ, ನಾಕ ಹೇಳಂದಾನ, ಮೂರ್ ಮಂದಿಗೆ ಕಿತ್ತಾಕ, ನಿನಗ ಒಬ್ಬಾಕಿಗೆ ಹರ್ಯಾಕ.
ಹಾ ಹಾ ಏನು?
ಅವು ಅದಾವಲ್ಲ, ತಳಗ ಕರಿದು ಜೋತ್ ಬಿದ್ದಿರ್ತೈತಿ, ಮ್ಯಾಗ ಒಂಕ್ ಇರ್ತೈತಿ, ನಡಬರ್ಕ ಮುಳ್ಳು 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 ಇರ್ತೈತಿ ನೋಡ ಅದನ್ನ.
ಹಾ ಏನು ಲೇ ಅದು?
ಗಬ್ಬದ ಕಾಯಿ.
ಏ ನಿನ್ನ ಬಾವ ಹಳೆ ಬಾವ ಗಬ್ಬದ ಕಾಯಿ ಅಲ್ಲದು, ಬದನಿಕಾಯಿ.
ಹಾ, ಹ್ಞೂ, ಅದ ಕಾಯಿ.
ಅನ್ನಕ ಬಂದ್ರೆ ಎಟ್ಟ ಹತ್ತಿದಿ?
ಅಲ್ಲ, ಅವು ಎಸ್ ಬುಟ್ಟಿ ಹರ್ದಿ?
ನಾಲ್ಕು.
ಆ ನಾಕ್ ಹರ್ದಿ ಏನವು?
ಹಾ
ಮತ್ತ ಅವು ತಳಗ ಬೆಳ್ಳಗಿರ್ತೈತಿ, ಮ್ಯಾಗ ತಪ್ಪಲು ತಪ್ಪಲು ಇರ್ತೈತಲ್ಲ.
ಹಣಿ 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 ಹೊಡ್ಕೊಳ್ಳೆ ನಿನ್ನಂತದಕ್ಕ ಮಾಲಕ್ ನನಗ ಜೋಡ್ ಮಾಡಿ ಹೋತ ನೋಡೆ ಯವ್ವ, ನನ್ನ ಸಾಕಾಗ್ಯದ.
ಏ, ನಾ ಇದಕ್ಕಿದ್ದಂಗ ಹೇಳಾಕತ್ತೀನಿ. ಆ, ಅದು ಮ- ಮೂಲಂಗಿದು ಬಾಯಿ.
ಯಾಕಡೆ ಮೂಲಂಗಿದೆ ಬಾಯಿ?
ಹಾ,
ನಿನ್ ನೀ ನೀವೊಂದು ಇಂಥದ್ ಅದಿ ಅಂತೇಳಿ ಅದಕ್ಕೆ ಅಂತವ್ರಿಗೆ ಹೇಳಿದಿ ನೀನು ಬರಾಬ್ಬರಿ ಕೂಡಿರ್ ನೋಡು.
ಅಲ್ಲ, ಆ- ಅದಕ್ಕೆ ಏನಂತಾರ ಹೇಳು?
ಅದಕ್ಕ ಅದಕ್ಕ ಅತ್ತಾರ ತೋರಿಸ್ಲೇನು?
ಹಾ, ಮೂ- ಮೂ- ಮೂಲಂಗಿದ ಬಾಯಿ.
ಮೂಲಂಗಿದ ಬಾಯ ಅಲ್ಲ, ನಿನ್ನ ಬಾಯಾಗ ಮಣ್ಣು ಮೂಲಂಗಿ.
ಹಾ, ಅದೇ ಲಂಗಿ.
ಹಣಿಬಾರ್ ಹೊತ್ತೈತಿ ಬಿಡವ್ವ ನನಗ.
ಅದು ಏಸು ಬುಟ್ಟಿ ಹರ್ದಿ?
ಎರಡ್ ಬುಟ್ಟಿ ಹರಿದಿನಿ.
ಹ್ಮ್ ಹ್ಮ್ ಆಮೇಲೆ ಅವು ಇಟ್ಟಿಟ್ಟು ದಮ್ಮ, ಇಟ್ಟಿಟ್ಟು ಉದ್ದ, ಎತ್ತ ಮೋಟ, ಎತ್ತ ಲಂಬ.
ಅದೇ ಕ್ಯಾ ಬಾತ್ ಕರ್ರೆ ರೇ ತೂ ನೀ?
ಹಾ, ಇಟ್ಟು ಇಟ್ಟಿಟ್ಟು ದಮ್ಮ, ಇಟ್ಟಿಟ್ಟು ಉದ್ದ, ಹ ಹ ಹ ಹ ಹಸ್- ಹಸಿರು ಇರ್ತಾವಲ್ಲ.
ಹಾ ಹಾ ಹಸುರ ನಿನ್ನ ಬಾಯಾಗ ಮಣ್ಣು.
ಹಾ,
ನಿನ್ಗೇನ್ ನಿನ್ಗೆ ಎಲ್ಲಿದ್ದೀರ್ ತಂದರ ಅನ್ನಂಗಾಗ್ಯದ ಈ ಮಾಲಕ. ಮತ್ತೆ ನಿನ್ ಬಿಟ್ಟು ಯಾರಿಗೆ ಆಳ ಸಿಕ್ಕಿಲ್ಲ ಅಲ್ಲ.
ಹ್ಮ್.
ಹಸುರನ ಅಲ್ಲ, ಎಳಿ ಸೌತಿಕಾಯಿ ಏನು?
ಓ, ಕೋಳಿ ಸೌಂತಿಕಾಯಿ. ಹಾ,
ಸೌತಿಕಾಯಿ
ಮತ್ತ ನೀವು ಮತ್ತ ಅದ್ರ ಮ್ಯಾ ಮುಂದ ಕೋಳಿದ ಅಂದಿದ್ದಲ್ಲ, ಮತ್ ನೀನೇ ಅಂದ್ಯಲ್ಲ ಕೋಳಿ ಸೌಂತಿಕಾಯಿ ಅಂತ ಹೇಳಿ.
ಎದ್ರದ್ ಕೊಳಿದು ಅಯ್ಯೋ ಒಂದೇ ಉಳ್ದ ನಿನ್ ಮುಂದ.
ಹಾ ಹಾ ಹಾ, ಎಳಿ ಸೌಂತಿಕಾಯಿ ಅನ್ನುವಲ್ಲ ಇನ್ನೊಂದ್ಸಲ, ಅದ್ರಾಗ ಏನಾಗ್ತೈತಿ?
ಹಾ ಮತ್ತೆ ಹಾ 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 ಆಯ್ತು. ನೀ
ಅವು ಎಸ್ ಬುಟ್ಟಿ ಹರ್ದಿ?
ಯಾವ
ಉದ್ದನು
ನಿನ್ಗೆ ಮುಂಗೈ ಗಿಂಗೆ ಹೊಡಿಲೇನ ಬಾಯಾಗ?
ಯಾಕ?
ಉದ್ದನು ಉದ್ದನು ಏ ಸರಿ ಕೇಳ್ತಿ?
ಅಲ್ಲ, ಏಸ್ ಬುಟ್ಟಿ ಹರ್ದಿ ಅಂದ್ಯಾವ ಅವು ಮ್ಯಾಗ ಹಸುರ ತೊಳಗ ಕೆಂಪ ಕೆಂಪ.
ಹಣಿ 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 ಹೊಡ್ಕೊಳೆ.
ಯಾಕ?
ಮ್ಯಾಲ್ ಹಸುರ, ತೆಳಗ್ ಕೆಂಪ ಕೆಂಪ, ಕರ್ ಕರ್ಗ ಬೆಳ ಬೆಳಗ.
ಹಾ, ಏ ಅದು ಬ್ಯಾಡ, ಕೆಂಪ್ ಕೆಂಪ ಇದ್ದು ಅಷ್ಟೇ ಹೇಳು.
ಟಮಾಟಿ ಕಾಯಿ, ಓ ಟಮಾಟಿ ಕಾಯಿ.
ಅದು ಏಸು ಬುಟ್ಟಿ ಹರ್ದಿ?
ಇದು ಒತ್ತಿ ಒತ್ತಿ ಕೇಳ್ತ ನೋಡು, ಅದು ಎಟ್ಟು ಬುಟ್ಟಿ ಹರಿದಿ.
ಮಾಲಕ ನನಗ್ ಹೇಳೋಗ್ಯಾನ, ನಿನಗ್ ಹೇಳಿಲ್ಲ. ನಾಳೆ ಬೇಸ್ತಾರ ಐತಿ, ಗೋಳಗುಮ್ಮಟಂದಾಗ ಸಂತ ಇರ್ತೈತಿ, ಬಜಾ ಬಿಜಾಪುರ್ ಕೊಯ್ಯದ್ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
ವರ್ಷ ಟೋಟಲ್ ಹದ್ನಾರು ಬುಟ್ಟಿ ಅದಾವು.
ಹಾ,
ಹತ್ತು ಬುಟ್ಟಿ ಮಾರನು, ಆರು ಬುಟ್ಟಿ ಮಾರಿ ಚೇನಿ ಮಾಡಕ್ ಹೋಗೋಣ.
ಆರ್ ಬುಟ್ಟಿ ಮಾರಿ ಚೈನಿ ಮಾಡಾಕ್ ಹೋಗೋಣಪ್ಪ.
ಹದ್ನಾರು ಬುಟ್ಟಿ ಹರ್ದಿ, ಹದ್ನಾರು ಬುಟ್ಟ್ಯಾಗ ಹತ್ತು ಬುಟ್ಟಿ ಮಾರಿ ಮಾಲಕ ಲೆಕ್ಕ ಕೊಡೋನು.
ಹಾ ಹಾ
ಇನ್ನ ಆರು ಬುಟ್ಟಿ ಉಳಿತಾವಲ್ಲ, ಆರು ಬುಟ್ಟಿ ಮಾರಿ ಜಾತ್ರಿ ಮಾಡಣ.
ಹಾ ಹಾ. ಅವ್ವ ವಲ್ಪ, ನಮ್ಮ ಅಪ್ಪ ಬೈತಾನ.
ಯಾಕ ಯಾಕ?
ಹಾ ಹಾ, ಇದೆಲ್ಲ ನಮ್ ನಗಡ್ ನಡಲ್ಲಪ್ಪ.
ಹಾ ಮತ್ತ ಏ ನಡೆಯಂಗಿಲ್ಲ ಅಂದ್ರೆ ಎಷ್ಟ್ ದಿವ್ಸ ಇರ್ತೀನಿ?
ಹಾ ಹಾ, ಏ ನಾ ಹಿಂಗೆ ಇರ್ತಾ.
ಏ ಹಂಗೆ ಇರೋದಿತ್ತಂದ್ರ ನಡೆಯಂಗಿಲ್ಲ. ಈಗ ಹೊಸಾದು ಪಿಕ್ಚರ್ ಬಂದದತ್ತ, ಅಲ್ಲಿ ಕಜಾಪುರದಾಗ ಟಾಕೀಸ್ ಐತಿ ಅಲ್ಲ, ಕಜಾಪುರ.
ಯಾವದ? ಹಾ, ಅಲ್ಲಿ ಅಲ್ಲಿ ಹಿಂಗ ಹಿಂಗ್ ಪ್ಯಾಂಟ್ ಹಾಕೊಂಡ್ ಡ್ಯಾನ್ಸ್ ಮಾಡ್ತಾರೇನು?
ಏ ಹೊಸಾದ್ ಪಿಕ್ಚರ್ ಬಂದೈತಿ,
ಹಾ, ಆ ಪಿಕ್ಚರ್ ನೋಡ ಇವ್ರಿಗೆ ಹೇಳಿ ಆ ಕೆಲಸಿಗೆ ಯಾವದದು?
ಯಾವ್ದು? ಮಕ್ಕೊಂಡಲ್ಲಿ ಸಿಕ್ಕೊಂಡೈತಿ.
ಇವ ಮುಕ್ಕೊಂದಲ್ಲೇ ಸಿಕ್ಕೊಂದೈತಿ.
ಸಿಕ್ಕೊಂಡ.
ಅದೆಂತದು? ಬಾಯಾಗ ಮಣ್ಣು ಮಕ್ಕೊಂದಲ್ಲೇ ಸಿಕ್ಕೊಂದೈದ ಅಲ್ಲದು, ಮುಕ್ಕುಂದರ್ಕ ಸಿಕ್ಕಂದರ.
ಹಾ ಹಾ ಹೌದೇನು?
ಹಾ
ನನಗ ಕೇಳಲಿ ಕನ್ಫ್ಯೂಸ್ ಆಗಿ ಕೇಳಿನಿ.
ಹಾ,
ಏ ಆಕಿ ಏನ್ ಅಂಶ ನೀನ?
ಏನ್ ಅಕ್ಷರ?
ಅವ ಹೊರಗ ಬರ್ನ ಮಂದಿ ಕೇಳ್ತಾರ, ಏ ಆಕಿ ಏನ್ ವಿಷಯ ಅವ?
ಹಾ ಹಾ, ಏನ್ ನಿನ್ನ ಬಾಯಾಗ ಮಣ್ಣು, ನೀ ಹಿಂಗ್ಯಾಕ ಮಾಡ್ಲಾಕತ್ತಿ?
ಹಾ ಅದು ಹೋಗ್ಲಿ ಬಿಡು.
ಏನ್ ಅಕ್ಷರ ಹಿಂಗ್ಯಾಕ?
ಅಲ್ಲ ಅದು ಹೊರಗ್ ಬರ್ತೈತಿ, ಅದು ಬಿಡು ಹೋಲಿ.
ಹಾ ಹಾ
ಇನ್ನೊಂದು ಕೂತ್ ಮಾತಾಡೋಣ ಬಾ, ಕುದುರು.
ಹಾ, ನೀ ಕೆಲ್ಸ ಮಾಡ್ಸವ ಅಲ್ಲ, ನೀ ಕುಂದ್ರವನೇ ಇದ್ದಿದ್ ಬರ.
ಯಪ್ಪ ಇಲ್ಲ ಕೆಲಸ ಮಾಡ್ತಾನು ಮಾಲಕ್ ಹೇಳೋದೇನ.
ಹ್ಮ್,
ಇನ್ನೊಂದು ಬಂದೈತಿ ಕನ್ನಡದಾಗ, ಎರಡು ಕಾಲು ಗುಡ್ಡದ ಮ್ಯಾಗ.
ಯಾವದು? ನಿನ್ನ ಬಾಯಾಗ ಮಣ್ಣು ಹಾಕಲಿ.
ಹಾ ಹಾ
ಎಡ್ಡು ಕಾಲು ಗುಡ್ಡದ ಮೇಲೆ ಅಲ್ಲ ಅದು, ಎಡಕಲ ಕಾಲ ಗುಡ್ಡದ ಮೇಲ.
ಎಡಕಾಲು ಗುಡ್ಡದ ಮ್ಯಾಗ ಏನು?
ಹಾ, ಎಡಕಲ ಗುಡ್ಡದ ಮೇಲ.
ಅವನ ಅವನ ನನಗ ಅದು ನಡಬಾರ್ಕಿಂದ ಬಿಟ್ಟು ಬಿಡ್ತೀನಿ ನಾ, ದಂಡಿದ ಅಡ್ಡ ಹಿಡಿತೀನಿ ನೋಡ್ ನಾ.
ಹಾ, ತೆಳಗಿಂದೊಂದು ಮ್ಯಾಲಿಂದೊಂದು ಅಡ್ಡೆ ಹಿಡದ ಒಟ್ಟು ಅದೇ ಪದ್ಧತಿ ಅದ.
ಆ
ಮತ್ತೆ ನೀ ಅದೇ ಹಿಡವ.
ಹಾ ಅದ್ರಾಗ ಹೆಂಗೈತಿ ಗೊತ್ತೈತೇನು?
ಹಾ
ಕಂಬ ಸೀಳಿ ಶಿವ ಹೊರಗೆ ಬರ್ತದ. ಇದ್ರಾಗ ಹಂಗಲ್ಲ, ಎರಡು ಕಂಬ ಸೀಳಿ ಶಿವ ಒಳಗ್ ಹೋಗ್ತದ.
ಹ್ಮ್, ನಿನ್ನ ಬಾಯಾಗ ಮಣ್ಣು ಹಳ, ನಿನ್ನ ಬಾಯಾಗ ಮಣ್ಣು ಏನ್ ಮಾತಾಡ್ತೇವ್?
ಇದು ಹೆಂಗೈತಿ?
ನಿನ್ನ ಬಾಯಾಗ ಮಣ್ಣು ನಿನಗ ಒಯ್ದು ಕೊಟ್ಟ ಕೊಟ್ಟನಂದ್ರ ಹೋಗಿ ರೋಡಿಗೆ ಬೀಳ್ತಿ ನೋಡು.
ಯಾಕ? ಎಲ್ಲಿ
ನಡಿ ಯಾ ಕುತ್ತನ್ ಹಂಗ ನೋಡು. ಅವ್ರಿಗೆ ಎದಕ್ ಕರ್ಕೊಂಡ್ ಬಂದಿದ್ ಹತ್ತ ಅವ್ರಿಗೆ.
ಕಿತ್ತಾಕ?
ಹಾ, ಕಿತ್ತಾಕ್ ಹಚ್ಚು, ನಾ ಹರ್ಯಾಕ್ ಹೋತೀನಿ. ಕುತ್ತನ್ ಹೆಂಗ್ ಅವ್ರು ಅವ್ರು ತೆರಿತದತ್ತ, ಎಡ್ಡು ಕಾಲ್ ತೆರಿತದತ್ತ, ಒಳಗ್ ಹೋತದತ್ತ ಸಿಂಹತ್ತ, ಹೊರಗ್ ಬರ್ತದತ್ತ.
ಹಾ ನಾ ಬರ್ತೀನಿ ನಡಿ.
ನಿನ್ ಬಾಯಾಗ ಮಣ್ ಹಾಕ್ಲಿ ನಿಂದ. ಇದೇ ಬುದ್ಧಿ ಯಾರ್ದ ಕಲ್ಸಿ ಹತ್ತಾರಿ ಕಿತ್ತಾಕ್ ಹೋತಿನ ಹರ್ಲಿಕ.
ಹೋಗ್ ಹೋಗ್ ಹೋಗ್. ಈಕಿಗೆ ಯಾವಾಗ ಕರ್ಸಿನಿ ಕರ್ಸಿನಿ ಮಾರಾಯ, ಒಂದು ಉದ್ದಾಗಲ್ಲಾಗ್ಯಾನು. ಅಲ್ಲ, ಆಕೆ ಹರಿತಾಳ ಅಂತೇಳಿ ಸುಮ್ಮ ಬಿಟ್ರ ಬರೀ ಹದಿನಾರು ಬುಟ್ಟಿ ಹರಿತಾಳ. ಇವ್ರಿಗೆ ಕಿತ್ತಾಕ ಕರ್ಸ್ಯಾನ ಮಾಲಕ. ಇವ್ರೇ ಕೇಳಿಸ್ಕೊಂಡ್ರ ಮತ್ತ ನನ್ನ ಬಡಿದಾರೋ ಮಾರಾಯ. ತಡಿ, ಕರ್ಕೊಂಡ್ ಬಂದ್ರ ಆತ್. ಅವ್ನು ಎದಕ್ ಬಂದಾರ ಇವ್ರು? ಓಯ್, ಇಲ್ಲೇ ಕೂತೀರಿ?
ಏನ
ನೀವೇ ಹೇಳಿದ್ರಲ್ಲ ಕೆಲ್ಸಕ್ ಬರಂತ.
ಕೆಲ್ಸಕ್ಕೆ ಬಾ ಅಂದಿನಿ, ಇಲ್ಲಿ ಕೂತಿರ್ಲ ಬಂದು.
ನೀ
ನೀ ಹೇಳಿದಿ ಬಂದ್
ಮೊನ್ನೆ ಹೇಳಿದಿ ಬಂದ್ ಕೂತೇವು.
ನಾ ಬರ್ದನ್ ಮಾಡ್ಬೇಡ ಅಂದಲ್ ನೀನೆ.
ಕೂತೀವಿ.
ಏ ಹೇಳ್ರೋ ನಿಮ್ಮ ಕಿತ್ತದ ಅಲ್ಲಿ
ಏನ
ಏನು?
ಉಳ್ಳಾಗಡ್ಡಿ.
ಹ್ಮ್ ನಮ್ ಬಿಸಿಲ ಕಿತ್ತದಾಗಲ್ಲ.
ಮತ್ತ
ಏನ್ ನೀರದು ನಳ್ಳಾಗೆ. ಅದು ಬಿಕಾವ ಅದು ಬಿಕಾವ, ನಾವೆಲ್ ಕಿತ್ಲಿಕ್ ಹೋಗಾನು, ನಮ್ ಕೈಲಿ ಆಗಲ್ಲ. ನಾವ್ ನಳ್ಳಾಗೆ ಕಿತ್ತವ್ರು.
ನಾವ್ ನೆಳಾಗೆ ಕಿತ್ತವ್ರು.
ನೀ ಏನ್ ಕಂಡೀಷನ್ ಮಾಡಿಲ್ಲ ಬರೋತ್ನ್ಯಾಗ ಬಿಸ್ಲಾಕಿತ್ತ ಹೇಳಿ.
ಬಿಸಿಲಾಗ ಕಿತ್ತು ನಳ ಕಿತ್ರಿ ಏನು ಅಂದಿಲ್ಲ ಅಲ್ಲ ನಿಮಗ?
ಏನು
ಏನ ಅಂದಿಲ್ಲ, ಬರೇ ಬಾ ಅಂದಿ ಬಂದೇವ್ ನಾವು.
ಏ ನಿಮ್ ಬಿಕ್ಕೊಂಡ್ ಬೆಳಿ ಹೇಳ್ರ ನಿಮ್ಮ ಹೇಳಕ.
ಗೋ ಗೋ ಏನಂದಿ ನೀನು? ಗೋ ನಾಲ್ಕ ಆ ತಗೊಂಬ ಅನ್ನನತ್ತ ಬರ್ರೆ ತಂದಿನಿ, ನಾಳತ್ ಬಂದೇವ್ ನಾವು. ನಮಗ ಇಲ್ಲಿ ಬಿಸ್ಲಾಕ್ ಕೆತ್ತದ್ ನಮ್ಗೇನ್ ಗೊತ್ತ?
ಆವಾ
ಬೇಕಿದ್ರೆ ನೀನ ಕಿತ್ಕೋ ಹೋಗು.
ಬೇಕಾದ್ರ ಎಲ್ಲಾ ಕಡೆ ಕಿತ್ತ ಹೋಗು.
ನಾವ್ ನೆಳಾಗೆ ಕಿತ್ತವ್ರು.
ಮತ್ ಹೋಗ ಪೇಮೆಂಟ್ ಬೇಕೇ ಬೇಕ್ ನಮಗ. ನೀ ಎಲ್ಲ
ಏ ನೀ
ಆಕಿಂದೇನ್ ಹಿಡಿತಿ?
ನಾನು ನೆಳಾಗ
ಅಕ್ಕಿಂದ ಏನ್ ಹಿಡಿತೀನಿ? ಹಂಗ ಹಿಡ್ಯಾಕ್ ಹೋಗ್ಬೇಡ ಅಕ್ಕಿಂದು.
ನಾ ನೋಡ್ರಿ ಅಣ್ಣ, ನಿಮ್ಗ್ ಹೇಳಾಕತ್ತೀನಿ ಬಾಳ.
ಏನ್ ಹೇಳ್ತಿ? ಏನ್ ಹೇಳ್ತಿ?
ಹಾ ಬಾ.
ಆ ಬಾಳೆ ಐತಿ ನಮಗ್ ಕಿತ್ಲಿಕ್
ಬಾಳ ಆವಾಜ್ ಐತ್ಲ ನಿಂದ.
ಯಾಕ
ಹೇಳ್ತಿ?
ಹೇಳ್ತಿ
ಏನ ನಿಮ್ಮ ಒಬ್ನೇ
ಪಗಾರ ಕೊಡ್ತಾರ ಬರ ಬಾ ಅಂತ ಕಿತ್ಲಿಕ್ ಹೇಳಿದ್ಯಾನು?
ಕಿತ್ಲಾಕ್ ಬರತಿ? ಹಾ.
ಅಲ್ಲ, ಒಬ್ಬನ ಗಂಡ ಸದಿನ ಅಂತೇಳಿ ಮೂರು ಮಂದಿ ಮೈ ಮ್ಯಾಗ ಏರೇರ್ ಬರ್ತೀರ?
ಪಗಾರ ಕೊಡ್ತಾವ ಬಾ ಅಂತ ಬರ ಕಿತ್ಲಿಕ್ ಹೇಳಿ. ಹಾ,
ನಾಲ್ಕು ಮಂದಿನ ಕರೆಸ್ತೀನಿ ತಡ್ರಿ.
ಕರ್ಸಾಗ ಕರ್ಸಾಗ ಇನ್ನ ನಮ್ ಕೈ ನೋಡಿಲ್ ನೀನು.
ಕರ್ಸು ಕರ್ಸು.
ಅತ್ತಾಗೆ ನೋಡ್ತಿ, ಇತ್ತಾಗ ಹೇಳು.
ಇಲ್ಲ ಹೇಳು.
ಅಲ್ಲಿ ಹರ್ಯಾಕ ಒಬ್ಬಕ್ ಹೋಗ್ಯಾಳ, ಆಕಿಗೆ ಕರೆಸ್ತೀನಿ ತಡ್ರಿ, ನಿಮ್ದು ಬರೋಬ್ಬರ್
ಹಾ
ಆಕಿ ಹರ್ಲಿಕ್ ಹೋಗ್ಯಾಳ, ನೀ ಕಿತ್ತು.
ಮಾಡ್ತಾಳ. ಏ ನೀವ್ ಬ್ಯಾಡ, ಕೆಲ್ಸಕ್ ಬ್ಯಾಡ,
ಆ ಪಗಾರ ಕೊಡು,
ನಮ್ ಪೇಮೆಂಟ್ ಕೊಡು, ಪೇಮೆಂಟ್ ಕೊಡು, ಪಗಾರ ಕೊಡು.
ಪೇಮೆಂಟ್ ಕೊಡು ಈಗ ಹೊಂಟನ. ಏ ಏನು
ಪಗಾರ ಬೇಡದಲ್ಲ ಮತ್ತ
ರೊಕ್ಕ ಕೇಳೇನು
ರೊಕ್ಕ ಕೇಳಿನಿ.
ರೊಕ್ಕ ಕೇಳಿ.
ನಿನಗೆ ಎಲ್ಲಿ ಕೊಡ್ಲಿ?
ಕೈಯಾಗ
ಕೈಯಾಗ.
ಹೊಸರಿಗೆ ಕೈಯಾಗ
ಹಾ
ಹಾ.
ನೀ ಕೈಯಾಗ ಕೊಡು, ನಾ ಕಪಾಳೆ ಕೊಡ್ತೇವ್.
ಸತ್ನಪ್ಪ ನಾ. ಈ ಆಳುಗಳು ಎದಕ್ ಕೆಲ್ಸಕ್ಕೆ ಬಂದಾವು?
ಕೈಯಾಗ ಕೊಟ್ಟ ನಾವ್ ಕಪಾಳಿ ಕೊಟ್ಟು ಹೋಗ್ತೀವಿ.
ಮಾಲಕ ನಿಮ್ಗ ಕಿತ್ತ ಕೇಳೋಗ್ಯಾನ.
ಹ್ಮ್
ಒಟ್ಟ ನಿಮ್ಗ್ ಒಯ್ದು ಮೂರು ಮಂದಿ ಕಿತ್ತಾಕ ಹಚ್ತೀನಿ.
ಹ್ಮ್ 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 ಹ್ಮ್
ಆಕಿ ರೇಣ ಹೋದಾಳಲ್ಲ, ಆಕಿ ಹರಿತಾಳ ಬದನಿಕಾಯಿ, ನಾ ಹೋಗಿ ಮಾರ್ಕೊಂಡ್ ಬರ್ತೀನಿ.
ನೀ ಮಾರ್
ನೋಡು ಮಾರ್ಕೊ.
ನಿಮ್ಗ ಕೈಲಿ ಎಟ್ ಆಕೈತಿ ಎಟ್ ಕಿತ್ರಿ, ಉಳ್ದದ್ದು ನಾ ಅದೀನಿ, ನಾ ಎದಕ್ ಅದೀನಿ?
ಹಾ
ನಾವ್ ಒಟ್ಟ ನಳ ಕಿತ್ತೋರು, ಒಟ್ಟ ಬಿಸ್ಲಾಗ ಹೋಗೋರಲ್ಲ ನಾವ್.
ನಾವ್ ಒಟ್ಟ ನೆಳ
ನೋಡ್ರಿ, ನಳ ಕಿತ್ತೀನಂದ್ರ ಕೆಲಸ ಆಗಂಗಿಲ್ಲ. ಕೆಲ್ಸಕ್ಕೆ ಬಂದಿರೋ ಒಂದ್ ಬಳಕ ಎಲ್ಲಾರು ಬಿಸಿಲಾಗ್ನು ಕಿತ್ಬೇಕೆ, ನಳಗ್ನು ಕಿತ್ಬೇಕೆ.
ನೀ ಏನ್ ಹೇಳಿ ಕರ್ಕೊಂಡ್ ಬಂದಿಲ್ಲ ನಮ್ಗ.
ಯಾರಿಗೆ ಪಗಾರ ಆಗಂಗಿಲ್ಲ ನೋಡ್ ಹಂಗಂದ್ರ.
ಪಗಾರ ಹಂಗಿಲ್ಲ, ನೀ ಕೊಡುತನ ಬಿಡಂಗಿಲ್ಲ ನೀನ್.
ಏ ಆ
ಚಡ್ಡಿನೇ ಕಳ್ಕೊಂಡ್ ಹೋಗ್ತೇನೆ ನಿಂದು.
ನೀನ್ ಚಡ್ಡಿ ಹಂಗೇನೆ ಕಳ್ಕೊಂಡ್ ಹೋಕ್ಕೇವ್.
ಚಡ್ಡಿ ಅಂಗಿನ ಬಿಚ್ಚಾಕ್ ಹಚ್ತೀವಿ ಮತ್ತ.
ತಡಿ ತಡಿ, ಅಲ್ಲಿ ಹರ್ಯಾಕ್ ಹೋಗ್ಯಾಳ ರೇಣು ಕರೆಸ್ತೀನಿ. ಏ ರೇಣು,
ಏ ಯಾಕೋ ಮತ್ತೇನಾಯ್ತು? ಮತ್ತೆ ಯಾಕೆ ಹಲಬ್ಲಕತ್ತೀನಿ?
ಏನ ಬಾಯಾಗ ಮಣ್ಣ್ ಹಾಕ್ಲಿ, ಸಾಕ್ ಸಾಕಾಗ್ಯದ ನೋಡಿ ಇದ್ರ ಕಾಲ ನಮಗ. ಅವ್ ಕೇಳ ನಾವ್ ಏನಾಯ್ತ ನಿನ್ ಬಾಯಾಗ ಮಣ್ಣು ಯಾಕ ಹಲಬಲಾಗತ್ತಿ?
ಬಿಸ್ಲಾಗ ಮಾಡಂಗಿಲ್ಲ ಅಂತ ಕೆಲಸ, ನಳ್ಳಾಗ ಅಷ್ಟ ಮಾಡ್ತಾರಂತ ಇವ್ರು.
ಹಾ ಎಂತ?
ರೇಣವ, ಇವ್ರು ಬಿಸ್ಲಾಗ ಮಾಡಂಗಿಲ್ಲ ಅಂತ ಕೆಲಸ, ನಳ್ಳಾಗ ಅಷ್ಟ ಮಾಡೋರಂತ ಇವ್ರು.
ಹಾ ಹಾ ಯಪ್ಪ ಹೋಗಿ ಅಂತವ್ರಿಗೆ ಹೇಳಿದಿ ಯಾಕಿರಲ್ಲಕ್ಕ ಕಳ್ಸಲಿ ಆ ಕಿಸಿ ಮಾಡ್ಲಿ, ಇಬ್ರಿ ಕಳ್ಸು ಇಬ್ರಿ.
ಹಾ ಹಾ
ಈಗ ನೀ ಹೋಗ್ಬೇಕ್ ಈ ಕಡೆ ಹೋಗು, ಕಳ್ಸು ನಮ್ಗಿಬ್ರಿ ನಿರ್ವ ಇಲ್ಲ, ನಾವ್ ಮಾಡೋಣ ಬಿಸಿಲಾಗ.
ಆಯ್ತಾಯ್ತು ಮಾಡೋಣಲ್ಲ.
ಹಾ ಹೋರಿ.
ಚಲೋ ಬಂದಿರ್ಬೋರಿ ಅವ ಕಡ್ಬೋರಿ, ಎಲ್ಲಾರ ಹೋಗಿ ಮಾಡ್ರಿ ಆ ಕಡೆ. ಏನ್ ಮಾಡ್ತಾವೋ ಏನ್ ಬಿಡ್ತಾವೋ. ಆಕಿ ನೋಡಕ್ಕಿ, ಆಕಿ ನೋಡಕ್ಕಿ ಪ್ಯಾಂಟ ಜಾಕೆಟ ಹಂಗೆ ಹಾಕೊಂಡ್ ಬಂದಾಳ.
ಹಾ
ಎದ್ರ ಕುಂದ್ರಾಕ್ ಬರಂಗಿಲ್ಲ, ಕೂತ್ರಿ ಎದ್ರಾಗ ಬರಂಗಿಲ್ಲ.
ನೀನೇನು ಹೇಳವ ಆ ಪ್ಯಾಂಟ ಜಾಕೆಟ್ ನೋಡಿ ಹೇಳಿ ಅನ್ನತ್ತ ನನಗ ಅನ್ಸ್ಲತ್ತದ ಈಗ.
ಏ ನೀ ಹಂಗ ತಪ್ಪು ತಿಳ್ಕೊಂಡಿ. ಕೇಳಂಗ ಹೇಳಿನಿ, ನೈಟಿ ಮ್ಯಾಗ ಬಂದ್ ಕೇರಿಂದ್ರ ಕಸ ತೆಗಿತಾಳ ಅಂತೇಳಿ ಹೋಗಿ ಹೇಳಿನಿ.
ಯಪ್ಪ ಅವ್ರ ನೈಟಿ ಮೇಲೆ ಕಸ ತೆಗ್ಯಾವ್ರ, ಅವ್ರ ಕಾಲನ್ ಚಪ್ಪಲಿ ಇಟ್ಟಿಟ್ಟು ಎತ್ತರ ಅದಾವ. ಏನ್ ಕಸ ತೆಗ್ಯಾವತ್ತನ ತಾವೇ ಬೀಳ್ತಾರ ಏನ್ ಚಪ್ಪಲ್ ಬೀಳ್ತದ ಗೊತ್ತೇ ಇಲ್ಲ.
ಹೌದಲ್ಲ,
ಹಾ ಅಂತವ್ರಿಗೆ ಹೇಳಿದಿ ಹೋಗಿ ಹೋಗಿ ನಡಿ, ಆ ಹೆಣ್ಕಸ್ ಮಂದ್ ನಡಿ, ಹಂಗೆ ಬಿದ್ದ ಬಾಳ ಬಂದದ.
ಆಯ್ತಾಯ್ತು, ನೀ ಹೋಗು ಅಲ್ಲಿ ಅವು ಬದನಿಕಾಯಿ ಹರಿ.
ಆಯ್ತ ನಾ ಹರಿತೀನಿ, ಅವ್ರ ಕಿತ್ತತಾರ, ನೀ ಹುಡುಗ ಹೋಗು.
ಆಯ್ತು ಹುಡುಕ್ತೀನಿ ಹೋಗು.
ಬಾಯ.